ರಾಜರಣಿಯವರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿಮಗೆ ಇವತ್ತೊಂದು ಮೋಸ್ಟ್ ಡೈಮಂಡ್ ಇನ್ಫಾರ್ಮೇಷನ್ ಕೊಡಬೇಕು ಅಂತ ಬಂದಿದ್ದೀನಿ. ಏನು ಅಂತಂದರೆ ಸ್ನೇಹಿತರೆ, ಈಗಾಗಲೇ Pakistan ICC champions trophy ಲೀಗ್ನಿಂದ ಮೊದಲ ಹಂತದಲ್ಲೇ ಹೊರಬಿದ್ದಿದೆ. ಯಾಕಂತಂದರೆ ಬಾಂಗ್ಲಾದೇಶ ನ್ಯೂಜಿಲೆಂಡ್ ಜೊತೆ ಸೋತು ಹೋಗಿತ್ತು. ಬಾಂಗ್ಲಾದೇಶ ನ್ಯೂಜಿಲೆಂಡ್ ವಿರುದ್ಧ ಗೆದ್ದು pakistan ವಿರುದ್ಧ ಸೋತಿದ್ರೆ pakistan ಕ್ಕೆ ನೆಕ್ಸ್ಟ್ ಚಾಂಪಿಯನ್ಸ್ ಲೀಗ್ನಲ್ಲಿ ಆಡಲಿಕ್ಕೆ ಅವಕಾಶ ಇರ್ತಿತ್ತು. ಬಟ್ ನಿನ್ನೆ ಹಾಗಾಗಲಿಲ್ಲ. ಆದ್ದರಿಂದ pakistan ಟೂರ್ನಿಯಿಂದ ಹೊರಬೀಳಬೇಕಾಯಿತು. ಆದರೆ ಈ ಮಧ್ಯೆ pakistan ದ ಪ್ರದರ್ಶನವನ್ನು ಹಲವು ಹಿರಿಯ pakistan ದ ಆಟಗಾರರು ಟೀಕಿಸಿದರು. ಜೊತೆಗೆ PCB, ಆ ಬೋರ್ಡ್, <clears throat> pakistan cricket ಮಂಡಳಿ ಏನಿದೆ, ಆ ಮಂಡಳಿಯ ಎಡವಟ್ಟನ್ನು ಕೂಡ ಹಲವು ಹಿರಿಯ ಆಟಗಾರರು ಟೀಕಿಸಿದರು. ಮೂರು ವೇಗಿಗಳ ಜೊತೆ ಇಬ್ಬರು ಸ್ಪಿನ್ನರ್ಗಳನ್ನು ಇಡಬೇಕಾಗಿತ್ತು ಮತ್ತು ಕೆಲವೊಂದು ಸೂಕ್ಷ್ಮತೆಗಳನ್ನು ಕೂಡ ಎತ್ತಿ ತೋರಿಸಿದ್ರಾಗಿತ್ತು. ಅದರಲ್ಲಿ Wasim akram, ವಕಾರ್ ಯೂನಿಸ್, ಶೋಯಿಬ್ ಅಖ್ತರ್, ಆಮೇಲೆ ಮೊಹಮ್ಮದ್ ಹಫೀಜ್ ಮುಂತಾದವರೆಲ್ಲ ಕೆಲವೊಂದು ಸೂಕ್ಷ್ಮತೆಗಳನ್ನು, ಲೋಪಗಳನ್ನು ಹೇಳ್ತಾ ಇದ್ರು. ಇದೆಲ್ಲವೂ pakistan ದ cricket ಮಂಡಳಿಯ, pakistan ದ cricket ನ ಒಳಿತಿಗಾಗಿಯೇ ಮಾತ್ರ ಆಗಿತ್ತೇ ಹೊರತು ಬೇರೆ ಯಾವುದೇ ದ್ವೇಷದಿಂದ ಅಲ್ಲ. ಶೋಯಿಬ್ ಅಖ್ತರ್ ನೋವಿನಿಂದ, ವಿಷಾದದಿಂದ, ಆಕ್ರೋಶದಿಂದ pakistan ದ ಟೀಮ್ ಬಗ್ಗೆ, pakistan cricket ಮಂಡಳಿ ಬಗ್ಗೆ ಮಾತನಾಡಲಿಕ್ಕೆ ನನಗೆ ಇಷ್ಟ ಇಲ್ಲ ಅಂತ ಲೈವ್ TV ಶೋನಲ್ಲೇ ಹೇಳಿದ್ರಾಗಿತ್ತು. ಬಟ್ ಈ ಮಧ್ಯೆ ವಕಾರ್ ಯೂನಿಸ್ ಮತ್ತು ವಾಸಿಂ ಅಕ್ರಮ್ pakistan ದ ಬೌಲಿಂಗ್ ಶೈಲಿಯನ್ನು ವಿರೋಧಿಸುವ ಭರದಲ್ಲಿ ಬೌಲಿಂಗ್ ಕೋಚ್ mushtak ahmad ಏನಿದ್ದಾರೆ ಅವರನ್ನು ಕೂಡ, ಅವರ ಮಾರ್ಗದರ್ಶನವನ್ನು ಕೂಡ ಟೀಕೆ ಮಾಡಿದ್ರಾಗಿತ್ತು. ಇದರಿಂದ ರೊಚ್ಚಿಗೆದ್ದ pakistan ದ ಮಾಜಿ ಬೌಲರ್, ಅಂತಾರಾಷ್ಟ್ರೀಯ ಪಂದ್ಯಗಳನ್ನು pakistan ದ ಪರ ಆಡಿದ್ದ mushtak ahmad ಅವರು ವಕಾರ್ ಯೂನಿಸ್ ಮೇಲೆ 20 ಕೋಟಿ ಮಾನನಷ್ಟ ಮೊಕದ್ದಮೆ ಮತ್ತು ಅಕ್ರಮ್ ವಿರುದ್ಧ 15 ಕೋಟಿ ಮಾನನಷ್ಟ ಮೊಕದ್ದಮೆಯನ್ನು ದಾಖಲು ಮಾಡಿದ್ದಾರೆ. ಇದನ್ನು ಲೈವ್ ವಿಡಿಯೋದಲ್ಲಿ ಕೂಡ ಹೇಳಿ, ಅಕ್ರಮ್ ಮತ್ತು ವಕಾರ್ ಯಾವ TV ಶೋನಲ್ಲಿ ಈ ಬಗ್ಗೆ ಮಾತಾಡ್ತಿದ್ರಾಯಿತು. Wasim akram, ಅಜಯ್ ಜಡೇಜಾ, ವಕಾರ್ ಯೂನಿಸ್ ಇವರೆಲ್ಲ cricket ಟಾಕ್ ಏನು ಒಂದು ಸ್ಪೋರ್ಟ್ಸ್ ಚಾನಲಲ್ಲಿ ಮಾತಾಡ್ತಾರೆ, ಅಲ್ಲೇ ಆ ವಿಡಿಯೋ ಕೂಡ ಟೆಲಿಕಾಸ್ಟ್ ಆಗಿತ್ತು. ಇದರಿಂದ ಅಕ್ರಮ್ ಮತ್ತು ವಕಾರ್ ಯಾವುದೇ ರೀತಿ ಧೃತಿಗೆಡದೆ ಅದಕ್ಕೆ ಫನ್ನಿಯಾಗಿಯೇ ಉತ್ತರ ನೀಡಿದ್ದಾರೆ. ಈ ವಿಡಿಯೋದಿಂದ ನಮ್ಮ ಕಾರ್ಯಕ್ರಮ ಇನ್ನಷ್ಟು ಜನಪ್ರಿಯ ಆಗ್ತದೆ ವಿನಃ ಯಾವುದೇ ಸಮಸ್ಯೆ ಆಗಲ್ಲ ಅಂತ. ಹಾಗಾಗಿ ಈ ಒಂದು ಮಾಹಿತಿಯನ್ನು ನಿಮಗೆ ನಾನು ನೀಡೋಣ ಅಂತ ಬಂದಿದ್ದೆ. ಈ ಮಧ್ಯೆ ಅಜಯ್ ಜಡೇಜಾ ಅವರು ಕೂಡ ಮುಷ್ತಾಕ್ ಅಹ್ಮದ್ ಅವರ ಪ್ರತಿಭೆಯನ್ನು ಹೊಗಳಿದ್ರಾಗಿತ್ತು ಮತ್ತು ವಕಾರ್ ಯೂನುಸ್ ಬಹಿರಂಗವಾಗಿ ಅಲ್ಲಿ ನಾನು ಅಪಾಲಜಿ ಕೇಳ್ತಾ ಇದ್ದೀನಿ, ಈ ಹೇಳಿಕೆಯ ಬಗ್ಗೆ ನನಗೆ ವಿಷಾದ ಇದೆ, ಕ್ಷಮಿಸಿ ಅಂತಾನೂ ಕೂಡ ಹೇಳಿದ್ದಾರೆ ಸ್ನೇಹಿತರೆ. ಮತ್ತೆ ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರಾಜರಾಣಿಯರೇ. ಅಲ್ಲಿವರೆಗೂ tata, bye bye, thank you, ಧನ್ಯವಾದ.